ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಝೆನ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಮತ್ತೆ ಕಾಲ್ ಮಾಡಿದೆ, ನೀವು ರಿಸೀವ್ ಮಾಡಲಿಲ್ಲ. ಅಲ್ಲಿ ಅನ್ನ ಇದು ಬಂದ್ಬಿಡ್ತದೆ, ಎನಬಲ್ ಬಂದ್ಬಿಡ್ತು ನಂಬರು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡಲು ಸಿಕ್ಸು ಸರ್. ಡಾಕ್ಯುಮೆಂಟ್ ಹಾಕಿದ್ದೀನಿ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರು ನಾನು ಫೋರ್ತ್, ಈಗ ತಗೊಂಡ್ರೆ ಫಿಫ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಹ್ಞೂ ಸರ್. ಇನ್ಸೂರೆನ್ಸು ಮಾರ್ಚ್ ತಿಂಗ್ಳಿಗೆ ಕ್ಲೋಸ್ ಆಗುತ್ತೆ.
ಹ್ಞೂ.
ಎಫ್ ಸಿ ಟ್ವೆಂಟಿ ಸಿಕ್ಸ್ ತನಕ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
Running one eighty four, one ninety four ಅಂದ್ಕೊಳ್ರಿ.
Tyre condition?
Sir, ನಾಲ್ಕು ಹೊಸವೆ ಎಲ್ಲ, ಒಂದು ಸೆವೆಂಟಿ ಫೈವ್ ಇಂದ ಏಯ್ಟಿ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜ್ ಇಪ್ಪತ್ತರ ಮಗ್ಳು ಐತೆ ಸರ್.
ಇಪ್ಪತ್ತರ ಮೇಲೆ ಕೊಡ್ತದ?
ಹ್ಞೂ ಸರ್.
ಇದು ಗಾಡಿ ಫೀಚರ್ಸ್ ಒಳಗಡೆ?
ಸರ್, ಫ್ಯೂಚರ್ಸು ಇದು ಪವರ್ ವಿಂಡೋ ಐತೆ ಮುಂದೆಗಡೆ, ಅವೆರಡು ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ.
ಹ್ಮ್ ರನ್ನಿಂಗ್
ಬೇಕಾದ್ರೆ ಅಷ್ಟೊತ್ತಿಗೆ ರೆಡಿ ಮಾಡ್ಸೋಣ, ಬೇಕಾದ್ರೆ ಏನು ತೊಂದರೆ ಇಲ್ಲ, ರೆಡಿ ಮಾಡಿಸ್ಕೊಡೋಣ.
ಪವರ್ ವಿಂಡೋ, ಪವರ್ ಸ್ಟೇರಿಂಗಾ?
ಹಾಂ, power steering sir.
A C?
A ಸಿನೂ ಐತೆ ಸರ್.
ಸಿಸ್ಟಮ್ ಇದೆಯಾ?
ಸಿಸ್ಟಮು ಐತೆ ಸರ್.
ಬ್ಯಾಕ್ ವೈಫರ್ ಬರ್ತದೆ ಇದು ಗಾಡಿ?
ಹ್ಞೂ ಹ್ಞೂ ಸರ್, ಎಲ್ಲ ಬರುತ್ತೆ.
ಬ್ಯಾಕ್ ವೈಫರ್ ಎಲ್ಲ ಬರ್ತದೆ.
ಹಾಂ, ಹ್ಞೂ ಸರ್. ಅದರೊಳಗೆ ಅದೇ ವಿಂಡೋ ವಿಂಡೋಗಳು ಮಾತ್ರ ಫ್ರಂಟ್ ಒಂದು ಸ್ವಲ್ಪ ಎದ್ದೇಳಲ್ಲ.
ಹ್ಮ್ ಹ್ಮ್
ಒಂದು ಸೈಡ್ ಎದ್ದೇಳುತ್ತೆ, ಡ್ರೈವರ್ ಸೀಟ್ ಕಡೆ ಮಾತ್ರ ಒಂದು ಸ್ವಲ್ಪ ಸ್ಲೋ ಎದ್ದೇಳುತ್ತೆ.
ಹ್ಮ್ ಹ್ಮ್ ಹೊಸ ಬ್ಯಾಟ್ರಿ ಹಾಕ್ಸಿದ್ದೀರಾ?
ಬ್ಯಾಟ್ರಿನೂ ಹೊಸದೇ. ಹ್ಞೂ ಸರ್, ನಾವು ಹಾಕ್ಸಿಲ್ಲ, ನಾನು ತಗೊಂಡಾಗ ಹಾಕ್ಸ್ಕೊಂಡಿರೋದು.
Engine condition?
Sir?
Engine condition ಚೆನ್ನಾಗಿದೆಯಾ?
ಸರ್, ಚೆನ್ನಾಗೈತೆ. ಒಂದು ಮೂವಾರು ಚೆಕ್ ಮಾಡೋ ಮೆಕ್ಯಾನಿಕ್ಗಳು ಚೆನ್ನಾಗಿದೆ ಅಂತ ಹೇಳಾರೆ.
ಹ್ಮ್ ಹ್ಮ್
ಅದು ನಾನು ಒಂದು ಸ್ವಲ್ಪ ಹೈಟ್ ಇರೋದ್ರಿಂದ ನಂಗೆ ಒಂದು ಸ್ವಲ್ಪ ತಗ್ಗಾಗುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಸೇಲ್ ಫಾರ್ ಇಟ್ಟಿದೀವಿ ಸರ್.
ಓಕೆ ಓಕೆ ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ತೋವಿನಕೆರೆ.
ತೋವಿನ ಕೆರೆನಾ?
ಹಾಂ, ತುಮಕೂರು ಜಿಲ್ಲೆ ತೋವಿನಕೆರೆ ಅಂತ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಸರ್, ಒಂದು ಮೂವತ್ತು ಹಾಕಿದ್ವಿ ಸರ್, ಸ್ವಲ್ಪ ನೆಜೆಷಬಲ್ ನಿಮ್ಮ ಕಡೆಯಿಂದ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
Sir, twenty five.
Twenty five ಫೈನಲಾ?
One one twenty five.
Okay okay update ಮಾಡ್ತೀವಣ್ಣ ಗಾಡಿ.
ಹೌದು ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ.
ಸರ್, ಖಂಡಿತ.
Thank you ಅಣ್ಣ.
Okay sir.